ಎಲ್ರಿಗೂ ನಮಸ್ಕಾರ. ಕವಿತೆಯ ಶೀರ್ಷಿಕೆ ನಾನು ಒಬ್ಬಳೇ ಅಲ್ಲ. ಕೇವಲ ನಿನ್ನನ್ನು ಮಾತ್ರ ಪ್ರೀತಿಸುತ್ತೇನೆ, ಕೇವಲ ನಿನ್ನನ್ನು ಮಾತ್ರ ಪ್ರೀತಿಸುತ್ತೇನೆ ಎನ್ನುವ ನಿನ್ನಗೆ ಹೇಗೆ ದಾಟಿಸಲಿ ನಾನು ಒಬ್ಬಳೇ ಅಲ್ಲವೆನ್ನುವುದು? ಪ್ರೇಮದ ಅನಂತ ಶೂನ್ಯದೊಳಕ್ಕೆ ಕರೆದೊಯ್ಯ ಬಂದ ನೀನು ನನ್ನೊಬ್ಬಳನ್ನೇ ಎಂದೂ ಭೇಟಿಯಾಗಲಾರೆ. ನನ್ನ ಇಂದಿನ ರಾತ್ರಿಗೆ ನನ್ನ ಇಂದಿನ ರಾತ್ರಿಗೆ ಬೆಳಗು ಅದೆಂದೋ ಆಗಿ ಹೋಗಿದೆ. ಆಡುವಾಗ ಜಡೆ ಎಳೆದವನು, ತರಗತಿಯಲ್ಲಿ ಲಂಗ ಜಗ್ಗಿದವನು, ಓಣಿ ಇಕ್ಕಟ್ಟಿನಲ್ಲಿ ಜಾಲಿ ಮಾತ ಕಲಿಸಿದವನು, ಮುಗುಳ ನಗೆಯಲ್ಲಿ ಕನಸು ಹುಟ್ಟಿಸಿದವನು, ಮೊದಲು ಚುಂಬಿಸಿದ ಅವನು, ಮೈ ಅರಳಿಸಿದ ಇವನು, ಕಣ್ಣ ಬಿಂಬದ ಜೀವಂತ ಸಮಾಧಿಯಲ್ಲಿ ಮಿಟುಕುವ ನನ್ನೆಲ್ಲ ಮೀಸಲ ಪ್ರೇಮಿಗಳನ್ನು ನನ್ನೆಲ್ಲ ಮೀಸಲ ಪ್ರೇಮಿಗಳನ್ನು ನೀನೂ ಪ್ರೀತಿಸಲೇಬೇಕು. ಗುಲಾಬಿ ಕೊಟ್ಟವ, ಪತ್ರ ಬರೆದು ಕೈಯಲ್ಲಿ ಮಡಚಿಟ್ಟು ಹೋದವ, ಕಾಲೇಜಿನ ಗೋಡೆಯ ಮೇಲೆ ನನ್ನ ಹೆಸರಿನೊಂದಿಗಿದ್ದವ, ಹೀಗೆ ಹರೆಯಾ ಹರೆಯದಲ್ಲಿ ನನ್ನೊಳಗೆ ನನ್ನನ್ನೇ ತುಂಬಿದವನ, ನನ್ನಿಂದ ಸುಲಿದು ಒಂದು ಖಾಲಿಯನ್ನಂತೂ ನೀನು ಖಂಡಿತ ಪಡೆಯಬಹುದು, ನನ್ನನ್ನಲ್ಲ. ನಾನು ಕವಿತೆಗಳ ಮೂಲ, ಸೂರ್ಯಕಾಂತಿಯ ಹೊಲ, ಬೇರೆಲ್ಲೋ ಇದೆ ನನ್ನ ಮೂಲ. ಒಬ್ಬನ ಸ್ಪರ್ಶಕ್ಕೆ ಅರಳಿದೆ, ಇನ್ನೊಬ್ಬನ ಸೋಂಕಿಗೂ ನರಳಿದೆ. ಒಬ್ಬ ತನ್ನತನವ ನನ್ನಲ್ಲಿ ತುಂಬಿದ, ಮತ್ತೊಬ್ಬ ನನ್ನತನವನ್ನೇ ಬರಿದು ಮಾಡಿದ. ಆಯಸ್ಸಿನ ಪ್ರತಿ ಹಂತದಲ್ಲಿಯೂ ಹೊಸ ಪ್ರೇಮವೊಂದು ಹೊಸ ಬಾಹುವಿನಲ್ಲಿ ಬಂದಿಯಾಗಲು ಕಾದಿರುತ್ತದೆ. ಕಣ್ಣಲ್ಲಿ ಕಣ್ಣೂರಿದಾಗಲೆಲ್ಲ ಕಣ್ಣಲ್ಲಿ ಕಣ್ಣೂರಿದಾಗಲೆಲ್ಲ ನನ್ನೆಲ್ಲ ಪೂರ್ವ ಪ್ರೇಮಿಗಳ ಭೇಟಿಯಾಗುವುದು ಅನಿವಾರ್ಯ ನಿನಗೆ. ಹಾಗಾಗಿ ಹಾಗಾಗಿ ಕೇವಲ ನನ್ನನ್ನೇ ಪ್ರೀತಿಸುವೆ ಎನ್ನುವವನೇ ಕೇಳು, ಇದು ಅನಿವಾರ್ಯ. ಅವರೆಲ್ಲರೊಳಗೆ ನೀನೂ ಒಬ್ಬನಾಗುವುದು. ಧನ್ಯವಾದಗಳು.